ನಮಸ್ಕಾರ ವೀಕ್ಷಕರೇ, Be Happy Gold channel ವೀಕ್ಷಕರಿಗೆ ತುಂಬು ಹೃದಯದ ಆತ್ಮೀಯ ಸ್ವಾಗತ ಸುಸ್ವಾಗತ. ವೀಕ್ಷಕರೇ, ಎರಡು ಸಾವಿರದ ಇಪ್ಪತ್ತೈದರ ಡಿಸೆಂಬರ್ ತಿಂಗಳದ ಮಕರ ರಾಶಿಯ ಭವಿಷ್ಯವನ್ನು ತಿಳಿದುಕೊಳ್ಳೋಣ. ಓಂ ನಮಃ ಸೂರ್ಯಾಯ ಚಂದ್ರಾಯ ಮಂಗಳಾಯ ಬುಧಾಯ ಚ ಗುರುಶುಕ್ರ ಶನಿಭ್ಯಶ್ಚ ರಾಹವೇ ಕೇತವೇ ನಮಃ. ವೀಕ್ಷಕರೇ, ಮಕರ ರಾಶಿಯ ಭವಿಷ್ಯವನ್ನು ತಿಳಿದುಕೊಳ್ತಕ್ಕಂಥದ್ದು. ಮಕರ ರಾಶಿ ನೋಡಿ, ವ್ಯಯಸ್ಥಾನ ಹೇಳ್ತಕ್ಕಂಥ ನಾವೇನು ಕರಿತೇವೆ, ನಷ್ಟ ಸ್ಥಾನ ಹೇಳ್ತಕ್ಕಂಥದ್ದು. ಅಂದರೆ ಧನುರಾಶಿ ವ್ಯಯಸ್ಥಾನವಾಗತ್ತೆ. ನಾಲ್ಕು ಗ್ರಹಗಳು ವ್ಯಯಸ್ಥಾನದಲ್ಲಿದ್ದಾರೆ. ಹಾಗಾದರೆ ಲಾಭಸ್ಥಾನದಲ್ಲಿ ರಾಹು, ಹಾಗೆ ಮೂರನೆಯ ಮನೆ ಶನಿ, ಹಾಗೆ ಇದರ ಜೊತೆಗೆ ವಿಶೇಷವಾಗಿರ್ತಕ್ಕಂತಹ ಗುರುವು ಕೂಡ, ಅಂದರೆ ವಿಶೇಷವಾಗಿ ಗುರು ಕೂಡ ಡಿಸೆಂಬರ್ ತಿಂಗಳಲ್ಲಿ ಮಿಥುನ ರಾಶಿಗೆ ಮತ್ತೆ ಪರಿವರ್ತನೆಯ ಮಹಾಯೋಗವನ್ನು ಹೊಂದಲಿದ್ದಾನೆ ಹೇಳ್ತಕ್ಕಂಥದ್ದು. ಅಷ್ಟೇ ಅಲ್ಲ, ಕರ್ಕ ಸಿಂಹರಾಶಿಯಲ್ಲಿ ಕೇತು, ಹಾಗೆ ಬುಧ, ಹೀಗೆ ಇವೆಲ್ಲವೂ ಕೂಡ ಇರ್ತಕ್ಕಂಥದ್ದು. ಇದರ ಜೊತೆಗೆ ಅನೇಕ ವಿವಿಧ ರೀತಿಯಲ್ಲಿ ಬರ್ತಕ್ಕಂತಹ ಸಮಸ್ಯೆಗಳು ಕೂಡ ಇರ್ತವೆ ಹೇಳ್ತಕ್ಕಂಥದ್ದು. ವೀಕ್ಷಕರೇ, ಹಾಗಾದರೆ ಇದರಿಂದ ಏನು ಪ್ರಯೋಜನ ಹೇಳತಕ್ಕಂಥದ್ದು ಕೂಡ ನಾವು ಚಿಂತನೆಯನ್ನು ಮಾಡೋಣ. ನೋಡಿ, ಈ ಗುರುವಿನ ಬಲಾಬಲಗಳು ವಿಶೇಷವಾಗಿರ್ತಕ್ಕಂಥ ಯೋಗವನ್ನು ಸಿದ್ಧಿಸುತ್ತೆ ಹೇಳ್ತಕ್ಕಂಥದ್ದು. ಮಹಾಯೋಗದಿಂದ ಬರುವಂತಹ ಒಂದು ಆಶಾದಾಯಕವಾಗಿರ್ತಕ್ಕಂತಹ ಯೋಗ. ಹಾಗೆ ಇದರ ಜೊತೆಗೆ ಅನೇಕ ರೀತಿಯಲ್ಲಿ ಕೂಡ ಧನಲಾಭವನ್ನು ಕೂಡ ನಿರೀಕ್ಷೆಯನ್ನು ಮಾಡಬಹುದು. ಹಾಗೆ ಸಂಗೀತ, ಕಲೆ ಕ್ಷೇತ್ರದಲ್ಲಿ ಹೆಚ್ಚು ಲಾಭವನ್ನು ತಂದುಕೊಡುತ್ತೆ. ಹಾಗೆ ಪೂರ್ವಾರ್ಜಿತ ಪಿತ್ರಾರ್ಜಿತ ಆಸ್ತಿ ವಿಭಜನೆ ಸಂದರ್ಭ, ವಿಭಜನೆಯ ವಿಷಯಗಳು ಕೂಡ ಒಂದು ಒಬ್ಬರ ಸ್ನೇಹಿತರ ಮಧ್ಯಸ್ಥಿಕೆಯಿಂದ ಫಲ ನಿರೀಕ್ಷೆ ಮಾಡಬಹುದು ಹೇಳ್ತಕ್ಕಂಥದ್ದು. ಇನ್ನು ಸರ್ಕಾರಿ ಸಂಬಂಧಪಟ್ಟಂಥ ಕೆಲಸ ಕಾರ್ಯದಲ್ಲಿ ಮಾಡ್ತಕ್ಕಂಥಿರ್ಬೋದು, ಸರ್ಕಾರಿ ಟೆಂಡರ್ಗಳಿರ್ಬೋದು, ಕನ್ಸ್ಟ್ರಕ್ಷನ್ ಸಂಬಂಧಪಟ್ಟಂಥ ವ್ಯವಹಾರ ಇರ್ಬೋದು, ಅಥವಾ ಮನೆ ಕಟ್ಟುವಂತಹ ಸಾಮಗ್ರಿಗಳ ವ್ಯವಹಾರ ಇರ್ಬೋದು. ಇದರಲ್ಲೂ ಕೂಡ ಹೆಚ್ಚೆಚ್ಚು ಲಾಭವನ್ನು ನಿರೀಕ್ಷೆ ಮಾಡಬಹುದು ಮಕರ ರಾಶಿಯವರು. ಹಾಗೆ ನಿಮಗೆ ಬರಬೇಕಾಗಿರ್ತಕ್ಕಂಥ ಹಣ ನಿಮಗೆ ಡಿಸೆಂಬರ್ ತಿಂಗಳದ ಕೊನೆಯ ಭಾಗದಲ್ಲಿ ಬಂದು ತಲುಪತ್ತೆ ಹೇಳ್ತಕ್ಕಂಥದ್ದು. ಅಷ್ಟೇ ಅಲ್ಲ, ನೀವು ಕೊಟ್ಟಿರ್ತಕ್ಕಂಥ ಹಣ ವಾಪಸ್ಸು ಮರಳಿ ಸಿಗುತ್ತೆ ಹೇಳ್ತಕ್ಕಂಥದ್ದು. ಅಷ್ಟೇ ಅಲ್ಲ, ವಿದೇಶಿಯಿಂದ ನಿಮಗೆ ಧನಾಗಮನ ಉಂಟಾಗುವಂಥದ್ದು, ಅಥವಾ ಒಂದು ರಾಜ್ಯದಿಂದ ಮತ್ತೊಂದು ರಾಜ್ಯಕ್ಕೆ ರಫ್ತು ಮಾಡ್ತಕ್ಕಂಥ ವ್ಯವಹಾರ ಉದ್ಯಮಗಳು ಕೂಡ ಹೆಚ್ಚು ಲಾಭವನ್ನು ತಂದು ಕೊಡುತ್ತಾ ಇರುತ್ತೆ ಅಂತ ಕೂಡ ಹೇಳುತ್ತೆ. ಹೀಗೆ ಅನೇಕ ವಿವಿಧ ರೀತಿಯಲ್ಲಿ ಕೂಡ ಮಕರ ರಾಶಿಯವರಿಗೆ ಡಿಸೆಂಬರ್ ತಿಂಗಳಲ್ಲಿ ತುಂಬ ಚೆನ್ನಾಗಿರುತ್ತೆ. ನೀರಿನ ವ್ಯಾಪಾರ ಇರಬಹುದು, ಅಥವಾ ಫರ್ನಿಚರ್ ಸಂಬಂಧಪಟ್ಟಂಥ ವ್ಯವಹಾರ ಉದ್ಯಮಗಳಿರ್ಬೋದು, ಅಥವಾ ಯಂತ್ರೋಪಕರಣಗಳ ಆಟೋಮೊಬೈಲಿಗೆ ಸಂಬಂಧಪಟ್ಟಂಥ ವ್ಯವಹಾರ, ಈ ಥರದ ಒಂದಷ್ಟು ವ್ಯವಹಾರದಲ್ಲಿ ಕೂಡ ಹೆಚ್ಚು ಲಾಭವನ್ನು ನಿರೀಕ್ಷೆಯನ್ನು ಮಾಡಬಹುದು ಹೇಳ್ತಕ್ಕಂಥದ್ದು. ವೀಕ್ಷಕರೇ, ಇನ್ನು ಹಲವಾರು ರೀತಿಯಲ್ಲಿಯೂ ಕೂಡ ನಿಮಗೆ ಯೋಗಗಳು ತುಂಬ ಚೆನ್ನಾಗಿ ಇರುತ್ತೆ ಅಂತ ಕೂಡ ಹೇಳ್ತೇನೆ. ಬಲಿಷ್ಠವಾದಂಥ ರಾಹುಗ್ರಹ, ಗುರುಗ್ರಹ ಇವೆಲ್ಲವೂ ಕೂಡ ವಿಶೇಷ ಸ್ಥಾನಮಾನಗಳನ್ನು ಹೊಂದಿ ಒಳ್ಳೆಯ ಫಲವನ್ನು ನಿರೀಕ್ಷೆ ಮಾಡಬಹುದು ಅಂತ. ವೀಕ್ಷಕರೇ, ಇನ್ನು ನಿಮ್ಮ ವೈಯಕ್ತಿಕವಾಗಿರ್ತಕ್ಕಂಥ ಜೀವನದಲ್ಲಿ ಪ್ರಶ್ನೆಗಳನ್ನು ಕೇಳಬೇಕು ಅಂತಿದ್ದರೆ ನಿಮ್ಮ ಹೆಸರು, ಡೇಟ್ ಆಫ್ ಬರ್ತ್, ನಿಮ್ಮ ಭಾವಚಿತ್ರವನ್ನು ನಮಗೆ ವಾಟ್ಸಪ್ ಮೂಲಕ ಕಳಿಸಿ ಅಂತ ಹೇಳ್ತಾ, ಈ ನಮ್ಮ ವಿಡಿಯೋ ನಿಮ್ಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ನಿಮಗೆಲ್ಲರಿಗೂ ಶುಭವಾಗಲಿ, ಮಂಗಲವಾಗಲಿ.